ಏನು, ನನ್ನನ್ನು ಹೊಡೆದೋನು ನೀನಾ?
ಹೌದು, ನಾನೇ. ಏನು ಮಾಡ್ತೀಯ? ಅಷ್ಟಕ್ಕೂ ನಿನ್ನಿಂದ ನನ್ನನ್ನು ಏನು ಮಾಡೋಕ್ಕಾಗತ್ತೆ?
ಲೇ ರೌಡಿ, ಇಂಥ ಚಿಲ್ಲರೆ ಕೆಲಸನ ನೀನೇ ಮಾಡಿರ್ತೀಯ ಅಂತ ನನಗೆ ಅನುಮಾನ ಇತ್ತು. ಯಾವಾಗ ನಿನ್ನ ತಪ್ಪನ್ನ ನೀನೇ ಒಪ್ಕೊಂಡ್ಯೋ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಯ್ತು. ಇನ್ನು ಯಾವುದೇ ಕಾರಣಕ್ಕೂ ನಾನು ನಿನ್ನನ್ನು ಸುಮ್ಮನೆ ಬಿಡೋ ಮಾತೇ ಇಲ್ಲ.
ಏನು ಮಾಡ್ತೀಯಾ? ಆ ಬರೀ ಹೀಗೆ ಎಗರಾಡ್ತಿರ್ತೀಯೋ ಇಲ್ಲ ಪನಿಷ್ಮೆಂಟ್ ಏನಾದರೂ ಕೊಡ್ತೀಯೋ?
ಬರೀ ಪನಿಷ್ಮೆಂಟ್ ಕೊಟ್ರೆ ನನ್ನ ಶತ್ರುತ್ವಕ್ಕೆ ನಾನೇ ಮಾಡೋ ಅವಮಾನ. ನಾನೀಗಾಗಲೇ ನೀನ್ ಮಾಡೋ ನೀಚತನದ ಕೆಲ್ಸಕ್ಕೆಲ್ಲ ಸಾಕ್ಷಿಗಳನ್ನ ಕಲೆ ಹಾಕ್ತಾ ಇದ್ದೀನಿ. ಸ್ವಲ್ಪ ದಿನ ವೆಯ್ಟ್ ಮಾಡು, ನೀನು ಉಸಿರಿಗೆ ಎಳ್ಳು ನೀರು ಬಿಟ್ಟು ನಾನೇ ಪಿಂಡನೂ ಇಡ್ತೀನಿ.
ಈ ಹಗಲುಗನ್ಸ್ ಕಾಣೋದು, ಸಿನಿಮಾ ಹೀರೋಗಳ ಥರ ಡೈಲಾಗ್ ಹೊಡಿಯೋದನ್ನ ಬಿಟ್ಬಿಡು. ನೀನು ಒಂಥರ ಈ ಖಾಲಿ ಚೊಂಬು.
ಏನೂ ಆಗಲ್ಲ ಅಂತ ಅನ್ಕೊಳಕ್ ಹೋಗ್ಬೇಡ, ಆ ರೀತಿ ಯೋಚನೆನೂ ಮಾಡಕ್ ಹೋಗ್ಬೇಡ. ಯಾಕೆ ಅಂದ್ರೆ ನಿಂದು ರಾಕ್ಷಸಗಣ, ನಂದು ದೇವಗಣ. ಒಂಥರ ನೀನು ರಾವಣ, ಕಂಸ, ಶಿಶುಪಾಲ, ಹಿರಣ್ಯಕಶಿಪು ಥರ
ನೀನೇನು ಮಹಾವಿಷ್ಣು ದಶಾವತಾರನ?
ಹಾಗೆ ಅನ್ಕೋ. ಯಾಕೆ ಅಂದ್ರೆ ನಿನ್ನ ಅಂತ್ಯ ಹಾಡೋದೆ ನಾನು. ಭಾರಿ ಎಗರಾಡ್ತಿದ್ಯಾ, ನೀನು ಯಾವ ಆಸೆನೂ ಈಡೇರಲ್ಲ. ಯಾಕೆ ಅಂದ್ರೆ ನಿನ್ನ ಕಟ್ ಹಾಕಕ್ಕೆ ತೆರೆ ಮೇರೆಯಲ್ಲಿ ಈಗಾಗಲೇ ಸಾಕಷ್ಟು ಕೆಲಸ ನಡೀತಿದೆ. ಇನ್ನು ಸ್ವಲ್ಪ ದಿನ ಊರಿನ ಜನ ನಿನ್ನನ್ನು ನೋಡಿ ಚೀ ತೂ ಅಂತ ಉಗ್ಗಿಬೇಕು, ಹಾಗೆ ಮಾಡ್ತೀನಿ.
ನನ್ನನ್ನು ಅರೆಸ್ಟ್ ಮಾಡೋಕ್ಕೆ ಅದು ಏನೇನು ನೀಚ ಕೆಲಸ ಮಾಡ್ತೀಯೋ ಮಾಡು, ನಾನಂತೂ ನಿನ್ನ ದಾರಿಗೆ ಅಡ್ಡ ಬರಲ್ಲ. ಅದೇ ನೀನು ಪದೇ ಪದೇ ನನ್ನ ದಾರಿಗೆ ಅಡ್ಡ ಬಂದರೆ ನಾನು ಸೈಡಿಗೆ ಹೋಗಲ್ಲ, ನಿನ್ನ ಮೇಲೆ ತುಳ್ಕೊಂಡು ಹೋಗ್ತೀನಿ. ನೀನು ಅನ್ಯಾಯವಾಗಿ ಸಾಹಿತ್ಯ ಅಷ್ಟೆ.
ನಿನಗೆ ನಮ್ಮ ಡಿಪಾರ್ಟ್ಮೆಂಟ್ ಪವರ್ ಏನು ಅಂತ ಸರಿಯಾಗಿ ಗೊತ್ತಿಲ್ಲ ಅನ್ಸುತ್ತೆ.
ಹೇಗೋ ನಿಮ್ಮ ಹುಡುಗನ ಎತ್ತಾಕೊಂಡು ಬಂದಿದ್ದೀನಲ್ಲ, ಅದ್ರ ರುಚಿನ ಆದಷ್ಟು ಬೇಗ ನಿಂಗೂ ತೋರಿಸ್ತೀನಿ.
ಅಂದ್ರೆ ಸದ್ಯಕ್ಕೆ ನೀನು ನಮ್ಮ ಹುಡುಗನ್ ಬಿಡಲ್ಲ?
ಬಿಡೋ ಮಾತೇ ಇಲ್ಲ.
ಸರಿ ಬಿಡಿ, ತಾವು ಮಾಡಿರೋ ಅವಾಂತರಗಳೆಲ್ಲ ನನ್ನ ಹತ್ರ ಪೆನ್ ಡ್ರೈವಲ್ಲಿ ತುಂಬ ಸೇಫ್ ಆಗಿದೆ. ಅದರಲ್ಲೂ ಈಗ ನೀವು ನಮ್ಮ ಹುಡುಗನ ಹೊಡೆದ್ರಲ್ಲ, ಅದ್ರ ಕಂಪ್ಲೀಟ್ ವಿಡಿಯೋ ಕ್ಲಿಪ್ಪಿಂಗ್ ನನ್ನ ಹತ್ರ ಇದೆ.
ಇದೆಲ್ಲ ಹೇಗೋ ನಿನ್ನ ಹತ್ರ ಇರಕ್ ಸಾಧ್ಯ?
ಅದೆಲ್ಲ ನಿನಗೆ ಯಾಕೆ ಬೇಕಾಕಿ? ನೋಡೋಣ, ನಿನ್ನ ಖಾಕಿ ಪವರ್ ದೊಡ್ಡದ ಇಲ್ಲ ನನ್ನ ರೌಡಿ ಪವರ್ ದೊಡ್ಡದ? ಲೋ ಅರ್ಜುನ, ನೀನು ಕೂಲಾಗಿರೋ, ನಿನಗೇನು ಆಗೋದಕ್ಕೆ ನಾನು ಬಿಡಲ್ಲ. ಬರ್ಲಾ? ಬರ್ಲಾ ಕಾಕಿ?
ಹೋಗಲೈ, ಬ್ಯಾಡ್ ಬಾಯ್.
ಏನ್ ಸರ್ ನಿಮಗೆ ಚೆಕ್ ಇಡೋ ಕೊಡ್ತಾವನೆ?
ಅವನು ನೋಡ್ತಾ ಇರಲಿ, ನಾನು ಇಟ್ಟೇ ಬಿಡ್ತೀನಿ. ನೋಡೋ, ಇಮಿಡಿಯೇಟಾಗಿ ಕವಿತಂಗೆ ಫೋನ್ ಮಾಡಿ ನಾಳೆ ಫ್ರೀ ಇರೋ ಕೇಳು.
ಯಾಕೆ ಸರ್?
ಅದನ್ನು ನಾನು ಅವಳ ಹತ್ರನೇ ಹೇಳ್ತೀನಿ, ನೀನು ಹೇಳ್ದಷ್ಟು ಕೇಳು.
ಸರಿ ಸರ್. ಏಯ್, ನೀನು ಒಳಗಾಕ್ಲೋ, ಒಳಗಾಕ್ರಿ ಅವನ್ನ.
Urmila, ಅತ್ತೆ ಯಾರನ್ನು ಜೊತೆ ಕರ್ಕೊಂಡು ಹೋಗ್ದೆ ಒಬ್ರೇ ಪಂಡಿತರನ್ನ ಮೀಟ್ ಮಾಡಕ್ಕೆ ಚಿಕ್ಕಮಂಗ್ಳೂರ್ ಹೋಗಿದಾರಂದ್ರೆ ಅಂದ್ರೆ ಪಕ್ಕ ಏನೋ ಲೆಕ್ಕಾಚಾರ ಹಾಕೊಂಡೇ ಹೋಗಿರ್ಬೇಕು. ನೋಡ್ತಾ ಇರಿ, ವಾಪಸ್ ಬರ್ಬೇಕಾದ್ರೆ ಖಂಡಿತ ಏನೋ ದೊಡ್ಡ ಪ್ಲಾನ್ ಜೊತೆಗೆ ಬರ್ತಾರೆ.
ಬರ್ಲಿ ಬಿಡು ಡಾರ್ಲಿಂಗು. ಅಮ್ಮ ಈ ಸತಿ ಏನೇ ಪ್ಲಾನ್ ಮಾಡ್ಕೊಂಡ್ ಬಂದ್ರು ನಾವೆಲ್ಲರೂ ಸೇರ್ಕೊಂಡು ಪಟಾಕಿ ಮಾಡ್ಬಿಡೋಣ.
ಬಾಬಾ, ಈ ಮಾತನ್ನ ಅಮ್ಮ ಕಣ್ಣೆದುರುಗಡೆ ಇಲ್ಲ ಅಂತ ಹೇಳ್ತಿದ್ದೀರೋ ಅಥವಾ?
ಮನಸ್ಪೂರ್ವಕವಾಗಿ ಹೇಳ್ತಾ ಇದ್ದೀನಿ Urmila, ಇಷ್ಟು ದಿನ ನಾನು ಗೊತ್ತಿದ್ದೋ ಗೊತ್ತಿಲ್ದೇನೋ ತುಂಬಾನೇ ದೊಡ್ಡ ತಪ್ಪು ಮಾಡ್ಬಿಟ್ಟಿದ್ದೀನಿ. ನಿನ್ನ ವಿಷಯದಲ್ಲಿ ಸ್ವಲ್ಪ ಜಾಸ್ತಿನೇ ತಪ್ಪು ಮಾಡಿದ್ದೀನಿ. ದಯವಿಟ್ಟು ಇದ್ಯಾವುದನ್ನು ನಿನ್ನ ಮನಸ್ಸಲ್ಲಿ ಇಟ್ಕೋಬೇಡಮ್ಮ. ಈ ಪಾಪಿನ ಕ್ಷಮಿಸ್ಬಿಡು.
ಬಾಬಾ, ನಿಮ್ದಮ್ಮಯ್ಯ ಅಂತೀನಿ, ಕೈಯೆಲ್ಲ ಮುಗಿಬೇಡಿ ನೀವು.
ನಾನು ಇದುವರೆಗೂ ನಿನ್ನ ವಿಚಾರದಲ್ಲಿ ಮಾಡಿರೋ ತಪ್ಪಿಗೆ ನಿನ್ನ ಕಾಲಿಗೆ ಬಿದ್ರು ನನ್ನ ಕರ್ಮ ಕಳೆಯಲ್ಲ Urmila.
ನಾನು ನಂದು ನಾವಿಬ್ರು ಎಷ್ಟೆಲ್ಲ ಚೆನ್ನಾಗಿರ್ಬೇಕು ಅಂತ ನೀನ್ ಪ್ರಯತ್ನ ಪಟ್ಟೆ. ನಾನು ಅದನ್ನ ತಪ್ಪಾಗೆ ತಿಳ್ಕೊಂಡೆ, ನಿನ್ ವಿರುದ್ಧವಾಗೇ ಹೋದೆ. ನಿನ್ನನ್ನ ಅಮ್ಮ ಬೈಯೋ ಹಾಗೆ ಮಾಡ್ದೆ. ನೀನು ಸಾಮ್ರಾಟ್ ಅದೆಷ್ಟೋ ದಿನ ಸೇರದೇ ಇರೋ ಹಾಗೆ ಮಾಡ್ದೆ. ನೀನ್ ಒಂದೇ ಒಂದ್ಸರಿ ನಿಮ್ಮನ್ನ ಕ್ಷಮಿಸಿದೀನಿ ಬಾಬಾ ಅಂತ ಹೇಳ್ಬಿಡಮ್ಮ. ಈ ಪಾಪಿ ಮನ್ಸಿಗಾದ್ರೂ ಸಮಾಧಾನ ಸಿಗುತ್ತಮ್ಮ, ಹೇಳಮ್ಮ.
ಬಾಬಾ, ನೀವು ನನಗೆ ಅಣ್ಣನ ಸಮಾನ. ಹೀಗಿರೋವಾಗ ತಂಗಿ ಅಣ್ಣನ ತಪ್ಪನ್ನ ಕ್ಷಮಿಸಿದೀನಿ ಅಂತ ಹೇಳ್ಬೇಕಾ? ನೀವೇನು ತಪ್ಪು ಮಾಡಿಲ್ಲ ಬಾಬಾ. ಸಮಯ ಸಂದರ್ಭ ಹಾಗೆ ಮಾಡಿತ್ತು ಅಷ್ಟೆ. ನೀವಿವಾಗ ಬದಲಾಗಿದ್ದೀರಲ್ಲ, ನನಗಷ್ಟೇ ಸಾಕು ಬಿಡಿ.
ಈ ಪಾಪಿನ ಅಣ್ಣ ಅಂತ ಸ್ವೀಕಾರ ಮಾಡಿ ನನ್ನ ಜವಾಬ್ದಾರಿನ ಇನ್ನೂ ಹೆಚ್ಚಿದೆ Urmila. ನೋಡ್ತಿರು, ಯಾರಿಂದಲೂ ಈ ಮನೇಲಿ ನಿನಗೆ ತೊಂದರೆ ಆಗದಿರೋ ಹಾಗೆ ನಾನು ನೋಡ್ಕೊಂತೀನಿ. ನಿನ್ನ ಕಣ್ಣಾಗಿ ನಾನು ನಿನ್ನ ಕಾಯ್ತೀನಿ, ನನ್ನಾಣೆ.
ಬಾಬಾ, ನೀವು ಹೇಳಿದ್ದಕ್ಕೆ ಅಮ್ಮನ ಕಾಲಿಟ್ಕೊಂಡು ಸಾರಿ ಕೇಳಿದ್ದಾಯ್ತು. ಈಗ ನಿಮ್ ಕಾಲಿಟ್ಕೊಂಡು ಸಾರಿ ಕೇಳ್ಬೇಕಾ? ಹೇಳ್ರಿ, ಸಾರಿ ಕೇಳ್ಬೇಕಾ?
ನೀನೇನು ಕೇಳಬೇಡ, ಸದ್ಯಕ್ಕೆ ನನ್ನ ಪಾಡಿಗೆ ನಾನು ಬಿಟ್ಬಿಡು.
ರೀ ರೀ ಮಾತಾಡ್ಬೇಕು ರೀ, ನಿಂತ್ಕೊಳ್ರಿ ಒಂದ್ ನಿಮಿಷ ರೀ. ನಮ್ ರೌಡಿ ಯಜಮಾನ್ರು ನನ್ಗೊಂದ್ ಮಾತು ಹೇಳ್ದೆ ಹೊರಗಡೆ ಹೋಗಿದಾರಲ್ಲ.
ಅಂದ್ರೆ ಅತ್ತೆ ಈಗ ಚಿಕ್ಕಮಂಗ್ಳೂರ್ಗೆ ಹೋಗಿದಾರ ಮಾವ?
ಹೌದಮ್ಮ.
ಅತ್ತೆ ಅತ್ತೆ ಯಾಕೆ ಚಿಕ್ಕಮಂಗ್ಳೂರ್ಗೆ ಹೋಗಿದ್ದಾರೆ?
ತುಳಸಿ, ಇದು ತಗೊಮ್ಮ, ಯುಗಾದಿ ಹಬ್ಬಕ್ಕೆ ನಾನು ನೀನು ಕೊಡ್ತಾ ಇರೋ ಹೊಸ ಬಟ್ಟೆ. ಹ್ಮ್.
ಅಯ್ಯೋ ಆಂಟಿ, ನೀವ್ಯಾಕೆ ಇದನ್ನೆಲ್ಲ ತರಕ್ ಹೋದ್ರಿ?
ನೀನು ಈ ಮನೆ ಕಿರಿ ಸೊಸೆ, ನನ್ನ ಮುದ್ದಿನ ಸೊಸೆ. ನಿನಗ್ ತರದೆ ಇನ್ಯಾರಗ್ ತರ್ಲಿ ಹೇಳು? ಇದು ನಿನಗೆ ಅಂತ ಪ್ರೀತಿಯಿಂದ ತಂದಿದ್ದೀನಿ, ಹೋಗು ಇದನ್ನ ಹಾಕೊಂಡ್ ಬಾ, ಹೋಗು. ತುಳಸಿ, ನೀನ್ ರಾಣನ್ ಜೊತೆ ಹೋಗ್ಬಾಮ್ಮ. ರಾಣ ಬಾಯ್ಲಿ, ತುಳಸಿನ ಕರ್ಕೊಂಡು ಹೋಗು. ಏನಮ್ಮ ಯೋಚನೆ ಮಾಡ್ತಿದ್ಯಾ? ಹೋಗು. ಅಯ್ಯೋ ಹೋಗು ಅಂದೆ. ರಾಣ ಕರ್ಕೊಂಡು ಹೋಗಪ್ಪ. ತುಳಸಿ ಬಾಮ್ಮ ಬಾ. ಬಂದ್ಯಾ? ನಾನೇ ನಿನ್ನ ಕರೆಯೋಣ ಅಂತಿದ್ದೆ, ನೀನೇ ಬಂದು ಒಳ್ಳೆ ಕೆಲಸ ಮಾಡಿದೆ. ಕುತ್ಕೋ.
ಇಲ್ಲ.
ತುಳಸಿ, ಏನ್ ಹಾಗೆ ನೋಡ್ತಿದ್ಯಾ? ಕುತ್ಕೊಮ್ಮ. ನಂದಿನಿ, ಏನ್ ನೋಡ್ತಾ ಇದ್ಯಾ? ಚೇರ್ ಹಿಂದಕ್ಕೆ ತಳ್ಳಿ, ಅವಳು ಕುತ್ಕೊಳಕ್ ಜಾಗ ಮಾಡ್ಕೊಡು. ಬಾ ಬಾ ಕುತ್ಕೋ. ತಳ್ಳಿ ಚೇರ್ನ ಹಿಂದಕ್ಕೆ.
ನನ್ನ ರೌಡಿ ಯಜಮಾನ್ರಿಗೆ ಇನ್ನೊಂದು ಮದುವೆ ಮಾಡೋದಕ್ಕೆ ಹೊರಟಿದಾರ?
ಹೌದು ಊರ್ಮಿಳಾ, ನಿನಗೆ ಮೊದಲೇ ಗೊತ್ತು ಸಾಮ್ರಾಟಿಗೆ ಒಳ್ಳೇದಾಗುತ್ತೆ ಅಂದ್ರೆ ಅತ್ತೆ ಯಾವ ಹಂತಕ್ಕೆ ಬೇಕಾದ್ರೂ ಹೋಗ್ತಾರೆ. ಅವ್ರು ಹೇಳ್ದಾಗ ಕೇಳಕ್ಕೆ ನನ್ನ ಗಂಡನೂ ಇದಾರಲ್ಲ. ಅವರಿಬ್ರು ಸಾಮ್ರಾಟಿಗೆ ಪಂಡಿತರು ಹೇಳ್ದಾಗ ಎರಡನೇ ಮದ್ವೆ ಮಾಡಕ್ ಡಿಸೈಡ್ ಮಾಡಿದ್ದಾರೆ. ಯಾರೇನು ಹೇಳ್ದೆ ಎಲ್ರೂ ಮನ್ಸು ಓದೋ ನೀನು ಯಾಕೆ ಅತ್ತೆ ಮನ್ಸನ್ನ ಸರಿಯಾಗಿ ಓದಿಲ್ಲ? ನಿನ್ ಬೆನ್ನಿಂದ ನಡೆಯೋ ಷಡ್ಯಂತ್ರ ಯಾವ್ದು ನಿಂಗೆ ಯಾಕೆ ಗೊತ್ತಾಗ್ತಿಲ್ಲ?
ಅಕ್ಕ, ನನ್ ಬೆನ್ ಹಿಂದೆ ಇರೋರೆಲ್ಲ ನನ್ನನ್ನ ಕಾಯಕ್ಕೆ ಇದ್ದಾರೆ ಅಂತ ನಾನು ಅನ್ಕೊಂಡಿದ್ದೆ. ಅವ್ರನ್ನ ಹೆಚ್ಚಾಗಿ ನಂಬ್ದೆ. ಅದಕ್ಕೆ ನನ್ ಬೆನ್ ಹಿಂದೆ ಏನ್ ನಡೀತಾ ಇದೆ ಅಂತ ನನಗೆ ಗೊತ್ತೇ ಆಗ್ಲಿಲ್ಲ.
ಯಾಕಕ್ಕ, ನನ್ಗೆ ಗೊತ್ತಿಲ್ಲದೆ ನನ್ನ ಬೆನ್ ಹಿಂದೆ ಏನಾದ್ರೂ ನಡೀತಾ ಇದೆಯಾ?
ಬರೀ ನಡೆಯೋದಲ್ಲ, ನಡೆದಿ ಫ್ಲಾಪ್ ಆಗಿದೆ.
ಏನ್ ಹೇಳ್ತಾ ಇದ್ದೀರಕ್ಕ? ಅಷ್ಟಕ್ಕೆ ಏನ್ ನಡೆದಿದೆ?
ಅತ್ತೆ ನಿನ್ ತಂಗಿ ತುಳಸಿನ ಸಾಮ್ರಾಟಕ್ ಕೊಟ್ಟು ಮದ್ವೆ ಮಾಡಕ್ ನೋಡಿದ್ರು. ಅತ್ತೆ ಯಾರನ್ನು ಜೊತೆ ಕರ್ಕೊಂಡ್ ಹೋಗ್ದೆ ಒಬ್ರೇ ಪಂಡಿತರನ್ನ ಮೀಟ್ ಮಾಡಕ್ಕೆ ಚಿಕ್ಕಮಂಗ್ಳೂರ್ ಹೋಗಿದಾರಂದ್ರೆ ಅಂದ್ರೆ ಪಕ್ಕ ಏನೋ ಲೆಕ್ಕಾಚಾರ ಹಾಕೊಂಡೇ ಹೋಗಿರ್ಬೇಕು.
ಅಂದ್ರೆ
ನೋಡ್ತಾ ಇರಿ, ವಾಪಸ್ ಬರ್ಬೇಕಾದ್ರೆ ಖಂಡಿತ ಏನೋ ದೊಡ್ಡ ಪ್ಲಾನ್ ಜೊತೆಗೆ ಬರ್ತಾರೆ.
ಮನೆ ಸನ್ನಿವೇಶಗಳನ್ನ ಗಮನಿಸ್ತಾ ಹೋದ್ರೆ ನನಗೆ ಗೊತ್ತಿಲ್ಲದೆ ಈ ಮನೇಲಿ ನನ್ನ ಹಿಂದೆ ಏನೋ ನಡೀತಾ ಇದೆ.
ಇದೇ ಕೊನೆ. ಇನ್ ಮುಂದೆ ಬಾಲ ಬಿಚ್ಚಿದ್ರೆ ಗೊತ್ತಲ್ಲ ಏನಾಗತ್ತೆ ಅಂತ.
ಅಮ್ಮ ಏನಾದ್ರೂ ನನ್ನ ಮೇಲಿರೋ ಕೋಪಕ್ಕೆ ಪಂಡಿತರ ಸಹಾಯ ಪಡ್ಕೊಂಡು ತುಳಸಿಗೆ ಮದ್ವೆ ಮಾಡಕ್ ನೋಡ್ತಿದಾರ? ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಹಾಗಾಗೋದಕ್ಕೆ ನಾನು ಬಿಡಬಾರ್ದು. ಯಾರಿಗೂ ಹೇಳ್ದೆ ಅತ್ತೆ ಮೂಮೆಂಟ್ನ ನಾನು ಕಂಡುಹಿಡಿಬೇಕು.
Urmila ಟೀಚರ್, ನಿಮ್ಮ ಗಂಡ ಸಿಗಾಕೊಂಡಿರೋದು ಚಕ್ರವ್ಯೂಹದಲ್ಲಿ. ಪಾರಾಗೋದಿರಲಿ, ಜೀವನ ಉಳಿಯೋದಿಲ್ಲ. ಗಂಡನ ಬಿಡ್ಸ್ಕೊಂಡ್ಬಿಟ್ಟಿದ್ದೀನಿ ಅಂತ ಬೀಗ್ತಾ ಇದ್ದೀರಾ ಅಲ್ವಾ? ನೆನ್ಪಿಟ್ಕೊಳ್ಳಿ, ಎಲ್ಲ ಸಮಯ ಹೀಗೆ ಇರಲ್ಲ. ನಿಜ ಹೇಳಬೇಕು ಅಂದ್ರೆ ಉದ್ದೇಶಪೂರ್ವಕವಾಗಿ ನಿಮ್ಮನ್ನು ಹಿಂಬಾಲಿಸ್ತಾ ಇದ್ದೀವಿ.
ಕಾರಣ?
ಕೊಲೆಗಾರನ ಹಿಂಬಾಲ್ಸಕ್ಕೆ ಕಾರಣ ಬೇಕಾ? ಇನ್ವೆಸ್ಟಿಗೇಷನ್ ನಡೆಸ್ತಾ ಇದ್ದೀನಿ. ಸಾಮ್ರಾಟ್, ಮುಂದೆ ನಿನ್ ಜೀವನ ಕಷ್ಟ ಆಯ್ತು ಅಲ್ಲ. ಒಂದು ಫೋಟೋ ನಿನ್ ಭವಿಷ್ಯ ಹೇಳ್ತಿದೆ ಅಂದ್ರೆ ನನ್ಗೆ ಏನು ಹೇಳ್ಬೇಕೋ ಗೊತ್ತಾಗ್ತಾ ಇಲ್ಲ.
ಈ ಇನ್ಸ್ಪೆಕ್ಟರ್ ಏನೋ ಕಿತಾಪತಿ ಮಾಡುತ್ತಾ ಇರೋ ಹಾಗೆ ಅನ್ನಿಸ್ತಾ ಇದೆ. ಮೊದಲು ಅವನ ಹಿಂದೆ ನಿಂತು ಈ ಕೆಲಸ ಎಲ್ಲ ಯಾರು ಮಾಡ್ತಿದ್ದಾರೆ ಅಂತ ಕಂಡುಹಿಡಿಬೇಕು. ಅವಾಗ ಎಲ್ಲ ಸಮಸ್ಯೆಗಳಿಗೂ ಫುಲ್ ಸ್ಟಾಪ್ ಇಡ್ಬೋದು.
ಸಾಮ್ರಾಟ್,
ಅಪ್ಪ ಅಪ್ಪ
ಎಲ್ಲಿ ಹೋಗಿ ಬರ್ತಾ ಇದೆಯಪ್ಪ?
ಅಪ್ಪ ಅದು ನನಗೆ ಗೊತ್ತಿರೋನೊಬ್ಬನಿಗೆ ಸ್ವಲ್ಪ ಬಾಕಿ ಚುಕ್ತಾ ಮಾಡಬೇಕಿತ್ತು, ಅದಕ್ಕೆ ಹೋಗಿ ಬರ್ತಾ ಇದೀನಪ್ಪ.
ಹೌದಾ, ಬಾಕಿ ಚುಕ್ತಾ ಮಾಡಕ್ ಹೋಗಿದ್ದ?
ಹಾ ಹಾ
ಯಾವ್ದ್ರದಪ್ಪ? ಭತ್ತದ, ರಾಗಿದ, ಇಲ್ಲ ಅಡಿಕೆದ?
ಅದು ಅಪ್ಪ, ಅದು ಬೇರೆ ಚುಕ್ತಾ ಬಿಡಪ್ಪ.
ಅದನ್ನೇ ಕೇಳ್ತಾ ಇರೋದು, ಯಾವ್ದ್ರ ಬಾಕಿನಪ್ಪ?
ಅಪ್ಪ, ಅದು ನನ್ನ ಪರ್ಸ್ನಲ್ ಅಪ್ಪ.
ಓಹೋ, ಪರ್ಸ್ನಲ್ ಅಂದ್ಬಿಟ್ರೆ ನಾವ್ಯಾರು ಕೇಳಂಗಿಲ್ಲ ಅಂತನಾ?
ಅದು ಹಾಗಲ್ಲಪ್ಪ, ಅದು
ಮತ್ತಿನ್ ಹೇಗಪ್ಪ ಹೇಳು.
ಅಪ್ಪ ಅದು ನಾನು ಅವ್ರ
ಅಪ್ಪ, ಇವನಿಗೆ ಹೇಳೋ ಮನ್ಸಿಲ್ಲ, ಹೋಗ್ಲಿ ಬಿಟ್ಬಿಡಿಯಪ್ಪ.
ಹ್ಮ್, ಅಮ್ಮ ಮಗನ್ನ ಯಾವತ್ತೋ ಬಿಟ್ಟಾಯ್ತು, ಇವತ್ತೇನು ಹೊಸದಾಗಿ ಬಿಡೋದು?
ಅಪ್ಪ ಯಾಕಾಗೆಲ್ಲ ಮಾತಾಡ್ತೀರಾ? ನಾನೇನಂತ ತಪ್ಪು ಮಾಡಿದ್ದೀನಿ? ಅಮ್ಮ ಏನಂತ ತಪ್ಪು ಮಾಡಿದಾರಪ್ಪ?
ಏನು ಮಾಡಿಲ್ಲ ಅಂತ ಕೇಳು. ಇವತ್ತು ನಿನ್ನಿಂದಾಗಿ ಊರ್ಮಿಳ ಎಷ್ಟು ನೋವು ಅನುಭವಿಸಿದ್ದಾಳೆ, ಪಾಪ ಆ ಕಂದ ಎಷ್ಟು ಮುಜುಗರ ಅನುಭವಿಸಿದ್ದಾಳೆ. ಅದರಲ್ಲೂ ಎಲ್ಲ ಸರಿ ಹೋಗಿ ಅವಳು ಈ ಮನೆಯಲ್ಲೇ ಉಳಿಯೋದು ಅಂತ ಆದ್ಮೇಲೂ ನೀನು ಅವಳ ಜೊತೆ ಮಾತಾಡ್ದೆ ಬೇಜಾರು ಮಾಡಿದ್ಯಾ?
ಈಗೇನು ನಾನು ಅವಳ ಹತ್ರ ಮಾತಾಡ್ಬೇಕಾ?
ಮಾತಾಡ್ಲೇಬೇಕು ಕಣ. ನನ್ನ ನಾದಿನಿ ಯಾವ ತಪ್ಪು ಮಾಡೋಳಲ್ಲ, ತಪ್ಪು ಮಾಡಿಲ್ಲ.
ನಾದ್ನಿ? ಲವ್ ಬ್ರದರು ನೀನು?
ಹ್ಮ್ ಹೌದಪ್ಪ, ನಾನೇ ನಾನು ಬದಲಾಗಿದ್ದೀನಿ. ಯಾಕೆಂದ್ರೆ ನನಗೆ ಗೊತ್ತಾಯ್ತು ನಾನು ಎಲ್ಲಿ ಎಡುತ್ತಾ ಇದ್ದೀನಿ ಅಂತ. ಅದಕ್ಕೆ ನಿನಗೂ ಹೇಳ್ತಾ ಇದ್ದೀನಿ, ನೀನು ಬದಲಾಗ್ಬಿಡೋ. ಯಾಕೆ ಅಂದ್ರೆ ಊರ್ಮಿಳ ಸಮುದ್ರದ ಕೆಳಗಿರೋ ಮುತ್ತು ಕಣೋ. ಆ ಮುತ್ತುನ ಕಳ್ಕೊಂಡ್ರೆ ಮತ್ತೆ ನಿನಗೆ ಸಿಗಲ್ಲ ಕಣೋ. ನಾನು ನಿನ್ನೊಳದಕ್ಕೆ ಹೇಳ್ತಾ ಇದ್ದೀನಿ ಕಣೋ. ಯಾಕೆ ಅಂದ್ರೆ ನನಗೆ ಗೊತ್ತಿರೋ ಹಾಗೆ ಈ ಮನೇಲಿ ಬೆಳಗ್ಗೆ ನಡೆದ ಘಟನೆಯಲ್ಲಿ ಊರ್ಮಿಳದ ಯಾವುದೇ ತಪ್ಪು ಇರಲಿಲ್ಲ ಕಣೋ. ವೇಳೆ ತಪ್ಪಾಗಿದ್ರು ಅದು ನನ್ನಿಂದ, ನಾನು ನಂದಿನಿಗೆ ಅವಮಾನ ಮಾಡಿದ್ರಿಂದ.
ಲವ್, ಏನೋ ಹೇಳ್ತಾ ಇದೀಯ ನೀನು?
ಸತ್ಯ ಹೇಳ್ತಾ ಇದ್ದೀನಿ, ಪರಿಸ್ಥಿತಿನ ಅರ್ಥ ಮಾಡ್ಕೊ. ಹಾಗೆ ನೀನು ಊರ್ಮಿಳ ಹತ್ರ ಹೋಗಿ ನೀನಾಗೆ ನಿನ್ನ ತಪ್ಪಿಗೆ ಕ್ಷಮೆ ಕೇಳ್ಬಿಡು.
ಏನೋ ಯೋಚನೆ ಮಾಡ್ತಾ ಇದೀಯಾ? ನಿಮ್ಮ ಅಣ್ಣ ಹೇಳಿದ್ಮೇಲೂ ಮೊದಲು ಹೋಗಿ ಊರ್ಮಿಳ ಹತ್ರ ಮಾತಾಡೋಗು, ಹೋಗೋ.
ಸರಿಯಪ್ಪ, ಹೋಗ್ತೀನಿ. ಅಪ್ಪ, ಅಮ್ಮ ಎಲ್ಲಿ ಕಾಣಿಸ್ತಾ ಇಲ್ಲ?
ಅವಳ ಕತೆ ಬಿಡೋ, ಅವಳೆಲ್ಲೋ ಹೋಗಿದ್ದಾಳೆ, ಪಂಡಿತ್ರನ್ನ ಕೇಳ್ಕೊಂಬರ್ತೀನಿ ಅಂತ ಚಿಕ್ಕಮಂಗ್ಳೂರ್ಗೆ ಹೋಗಿದ್ದಾಳೆ, ನಾಳೆ ಬರ್ತಾಳೆ. ಮೊದಲು ನೀನು ಹೋಗಿ ಊರ್ಮಿಳ ಹತ್ರ ಮಾತಾಡೋಗು, ಹೋಗೋ.
ಏಯ್, ಹೋಗ್ ಮಾತಾಡೋಗೋ, ಹೋಗು.
ಹೋಗ್ತೀನಿ ಬಿಡು.
ಅಪ್ಪ, ಇವನು ನಿಜವಾಗ್ಲೂ ಹೋಗಿ ಊರ್ಮಿಳ ಜೊತೆ ಮಾತಾಡ್ತಾನೆ ಅಂತೀಯ?
ಇವನು ಮಾತಾಡೋದೇ ಬೇಡ, ಹೋಗಿ ಅವಳ ಮುಂದೆ ನಿಂತ್ಕೊಂಡ್ರೆ ಸಾಕು, ಅವಳೇ ಮಾತಾಡಿಸ್ತಾಳೆ.